ಈ ದೇಶದಲ್ಲಿರುವ ಮುಸ್ಲಿಮ್ಸನ್ನು ಐಡೆಂಟಿಫೈ ಮಾಡಿ ಇವರು ವಿಲ್ಲನ್ಗಳು ಅಂತ ಒಂದು ಕತೆ ಹೇಳಲಿಕ್ಕೆ ಶುರು ಮಾಡಿದರು. ನಮ್ಮ ಎಲ್ಲ ಫ್ಯಾಮಿಲಿಗೆ ಇವರು ಡೇಂಜರ್ ಅಂತ ನಿಮ್ಮ ಮನಸ್ಸಲ್ಲಿ ಭಯ ಮೂಡಿಸ್ಬಿಟ್ಟು ಇವರನ್ನು ನಾನು ನೋಡ್ಕೊಳ್ತೀನಿ, ನನಗೆ ಓಟ್ ಹಾಕಿ ಅಂತ ಹೇಳಿದ್ರೆ ಮೆಜಾರಿಟಿ ಜನ ನನಗೆ ಓಟ್ ಹಾಕ್ತಾರೆ. ಅವರ original target is equity, and that is being given by the constitution, and they want to kill the constitution. ಈ ಹಾಲಲ್ಲಿ ಈಗ ನಾವು ಈಗ ಮೂರು ಜನ ನಾವು ಎಲೆಕ್ಷನ್ ಮಾಡ್ತೀವಿ ಅಂತ ತಿಳ್ಕೊಳ್ಳಿ. ಈಗ ನಾವು ಮೂರು ಜನನೂ ಹೋಗಿ ಎಲ್ಲರ ಹತ್ರನೂ ಹೋಗಿ ನಾವು ಒಳ್ಳೇದು ಮಾಡ್ತೀವಿ, ನಮಗೆ ವೋಟ್ ಮಾಡಿ ಅಂತ ಹೇಳಿದ್ರೆ ಎಲ್ಲರಿಗೂ ಸಮವಾಗಿ ಬರ್ತದೆ ಓಟು, ನಾನು ಗೆಲ್ಲುವುದು ಸಾಧ್ಯ ಅಲ್ಲ. ಬಟ್ ಇನ್ನೊಂದು ಫಾರ್ಮುಲಾ ಇದೆ. ನಾನು ಮಾತ್ರ ಹೋಗಿ ಒಂದು ಕತೆ ಹೇಳ್ತೀನಿ ನೋಡಿ. ಆ ಲಾಸ್ಟಲ್ಲಿ ಕೂತಿದ್ದಾರಲ್ಲ ಒಂದು 20 ಜನ, ಈ ಎಂಟೈರ್ ಹಾಲ್ಗೆ ಇವರೇ ವಿಲನ್, ಇವರಿದ್ದರೆ ನಾವು ಯಾರು ಬದುಕಕ್ಕಾಗಲ್ಲ, ನಮ್ಮೆಲ್ಲ ಫ್ಯಾಮಿಲಿಗೆ ಇವರು ಡೇಂಜರ್ ಅಂತ ನಿಮ್ಮ ಮನಸ್ಸಲ್ಲಿ ಭಯ ಮೂಡಿಸ್ಬಿಟ್ಟು ಇವರನ್ನು ನಾನು ನೋಡ್ಕೊಳ್ತೀನಿ, ನನಗೆ ಓಟ್ ಹಾಕಿ ಅಂತ ಹೇಳಿದ್ರೆ ಮೆಜಾರಿಟಿ ಜನ ನನಗೆ ಓಟ್ ಹಾಕ್ತಾರೆ. ಹೌದಲ್ಲ? ಭಾಳ ಸಿಂಪಲ್ ಲಾಜಿಕ್. ಸೊ ಈ ಫಾರ್ಮುಲಾವನ್ನು ಫಾಸಿಸ್ಟ್ ಫಾರ್ಮುಲಾ ಅಂತ ಹೇಳ್ತೀವಿ, ಇದನ್ನು ಅವ್ರು ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವರು ಈ ದೇಶದಲ್ಲಿರುವ ಮುಸ್ಲಿಮ್ಸನ್ನು ಐಡೆಂಟಿಫೈ ಮಾಡಿ ಇವರು ವಿಲ್ಲನ್ಗಳು ಅಂತ ಒಂದು ಕತೆ ಹೇಳಲಿಕ್ಕೆ ಶುರು ಮಾಡಿದರು. ಅಂದರೆ ಆ ಹಿಸ್ಟ್ರಿ ಹಾಗೇ ಇತ್ತು, ಅದೆಲ್ಲ ಹಿಸ್ಟ್ರಿ ಎಲ್ಲ ಸೇರಿಸಿ, ಜಾಗ್ರಫಿ ಎಲ್ಲ ಸೇರಿಸಿ ಒಂದು ಮಿಕ್ಸರ್ ಮಸಾಲ ಮಾಡಿ ಈ 20% ಏನು ನಮ್ಮ ಮುಸ್ಲಿಮ್ಸ್ ಇದ್ದಾರೆ ಇವರು ವಿಲ್ಲನ್ಗಳು ಅಂತ ಪ್ರೆಸೆಂಟ್ ಮಾಡಿ 80% ಹಿಂದೂಸ್ ನಾವೆಲ್ಲ ಒಂದು ಅಂತ ಒಂದು ಫಾರ್ಮುಲಾ ಕೊಡ್ತಾರೆ. ಇದಕ್ಕೆ ಹಿಂದುತ್ವ ಅಂತೀವಿ. This is not Hindu, it is Hindutva, right? Now this formula works electorally, that is the only thing. ನನ್ನ ಅಭಿಪ್ರಾಯಕ್ಕೆ ಅವರ ಒರಿಜಿನಲ್ ಮುಸ್ಲಿಮ್ಸ್ ಅಲ್ಲ ಅವರ original target. Muslims are target to win elections, but their original target is equity. ಇನ್ನೊಂದು ರೀತಿಯಲ್ಲಿ ಹೇಳಿದ್ರೆ their original target is majority of Hindu ಸಮಾಜ. ಈ 70 ವರ್ಷದಲ್ಲಿ ಸಂವಿಧಾನದಿಂದ ಎಲ್ಲ ಮೇಲೆ ಬಂದಿದ್ದಾರಲ್ಲ, they are their original target. In fact ಇನ್ನೊಂದು ದಾರಿಯಲ್ಲಿ ಹೇಳಿದ್ರೆ ನಾನೇ ಅವರ ಟಾರ್ಗೆಟ್. ಅವರ ಟಾರ್ಗೆಟ್ ಮುಸ್ಲಿಂ ಅಲ್ಲ, ನಾನೇ ಅವರ ಟಾರ್ಗೆಟ್. ಇವನು ಒಂದು 70 ವರ್ಷದಲ್ಲಿ ಎಲ್ಲೋ ಹಳ್ಳಿಯಲ್ಲಿ ಒಂದು ಅನ್ಟಚಬಲ್ ಆಗಿದ್ದು ಈಗ ಪಾರ್ಲಿಮೆಂಟಲ್ಲಿ ನಮ್ಮ ಮುಂದೆ ಬಂದು ಕೂತಿದ್ದಾನಲ್ಲ, ಅದು ಅವರಿಗೆ ಆಗೋದಿಲ್ಲ. ಸೊ ಹಾಗಾಗಿ ಅವರು ಸಂವಿಧಾನವನ್ನು ಮುಗಿಸುವವರೆಗೆ ಅವರು ಒಯ್ಯಲ್ಲ. Their original target is equity. ಅದಕ್ಕೆ ಅವ್ರು ಹೇಳ್ತಾ ಇರೋದು ಕಾಂಗ್ರೆಸ್ ಮುಕ್ತ ಭಾರತ್, ಕಾಂಗ್ರೆಸ್ ಮುಕ್ತ ಭಾರತ್ ಅಂತ ಯಾಕೆ ಕೇಳ್ತಾರೆ? Because Congress symbolises as a party all these ideologies. ಈ ಐಡಿಯಾಲಜಿ ಯಾವುದು ಅವರಿಗೆ ಬೇಕಿಲ್ಲ, ಅವರಿಗೆ ಬೇಕು that ideology. ಅಂದರೆ ಇನ್ನೊಂದು ಜೋಕಾಗಿ ಒಂದು ಹೇಳ್ತೀನಿ, ಮೆಜಾರಿಟೇರಿಯನ್ ಕಂಟ್ರೀಸ್ ಇದೆಯಲ್ಲ, ಭಾಳಷ್ಟು ಮೆಜಾರಿಟೇರಿಯನ್ ಕಂಟ್ರೀಸಲ್ಲಿ ಮೆಜಾರಿಟಿಗೆ ಅನ್ಡ್ಯೂ ಅಡ್ವಾಂಟೇಜ್ ಸಿಗ್ತದೆ, ಮೈನಾರಿಟಿಗೆ ಬಹಳ ವರ್ಸ್ಟ್ ಸಿಚುವೇಶನ್ ಕೊಡ್ತಾರೆ. ಅದಕ್ಕೆ ಮೆಜಾರಿಟೇರಿಯನ್ ಕಂಟ್ರಿ ಅಂತ ಕರಿತೀವಿ. ಆದರೆ ಭಾರತದಲ್ಲಿ ಮಾತ್ರ ಈ ಮೆಜಾರಿಟಿಯಲ್ಲಿ, ಈ ನರೇಟಿವ್, ಮೆಜಾರಿಟೇರಿಯನಿಸಮ್ ನರೇಟಿವ್ ಅಲ್ಲಿ ಕೂಡ ಬಿಜೆಪಿ 420 ಕೆಲಸ ಮಾಡ್ತಾರೆ. ಅಂದರೆ ಅವರ ಒರಿಜಿನಲ್ ಟಾರ್ಗೆಟ್ ಮೆಜಾರಿಟಿಯನ್ನೇ ಅವರು ಬದುಕ ಬಿಡಲ್ಲ. You understand? ಅವರು ಅದು ಅವರ ಐಡಿಯಾಲಜಿ, ಹಿಂದುತ್ವ ಐಡಿಯಾಲಜಿಯಲ್ಲಿ ಕೂಡ ಅವರು 420 ಆಗಿದ್ದಾರೆ ಅಂತ ನನ್ನ ಒಂದು ಆರೋಪ. So this is a very funny thing which is happening in India, where the majority is just being taken for a ride. Caste census, simple example, caste census. Caste census ಬಂದರೆ ಯಾರಿಗೆ ಅಡ್ವಾಂಟೇಜ್ ಆಗ್ತದೆ? ಹಿಂದೂ ಸಮಾಜಕ್ಕೆ ತಾನೇ ಅಡ್ವಾಂಟೇಜ್ ಆಗ್ತದೆ. ಆದರೆ ಅದರಲ್ಲಿ SC, ST, OBC, MBC ಅವ್ರಿಗೆ ಅಡ್ವಾಂಟೇಜ್ ಆಗ್ತದೆ. ಇದರಲ್ಲಿ ಬಿಜೆಪಿಗೆ ಏನು ಸಮಸ್ಯೆ? ಅವರ ಹಿಂದೂಗಳ ರಕ್ಷಕರು ಅಂತ ಹೇಳಿದ್ರೆ ಅವ್ರಿಗೆ ಇದರಲ್ಲಿ ಏನು ಸಮಸ್ಯೆ? ಯಾವ ಕಾರಣಕ್ಕೂ ಬಿಡಲ್ಲ. ಇದೆಲ್ಲ ನೋಡಿದ್ರೆ ಈಸಿಯಾಗಿ ನಿಮ್ಗೆ ಗೊತ್ತಾಗ್ತದೆ, ಅವರ original target is equity, and that is being given by the constitution, and they want to kill the constitution.